ನಮಸ್ಕಾರ ಸ್ನೇಹಿತರೆ, ತಾವೆಲ್ಲ ಅಂಗುಲಿಮಾಲನ ಕಥೆಯನ್ನು ತಾವೆಲ್ಲ ಕೇಳಿದ್ದೀರಿ. ಅಂಗುಲಿಮಾಲ ತನ್ನ ಹುಟ್ಟಿನಿಂದಲೂ ಅವನು ಕ್ರೂರಿಯಾಗಿರಲಿಲ್ಲ, ಕೊಲೆಗಡಕನಾಗಿರಲಿಲ್ಲ, ರಾಕ್ಷಸನಾಗಿರಲಿಲ್ಲ. ಆದರೆ ಸಂಘ ಸಹವಾಸದಿಂದ, ಸ್ನೇಹಿತರ ಸಹವಾಸದಿಂದ ಅವನು ಕ್ರೂರಿ ಆಗ್ತಾನೆ, ಕೆಟ್ಟವನಾಗ್ತಾನೆ, ಒಬ್ಬ ರಾಕ್ಷಸ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಾನೆ. ಅವನು ಸುಮಾರು ಒಂಬೈನೂರ ತೊಂಬತ್ತೊಂಬತ್ತು ಕೊಲೆಗಳನ್ನು ಮಾಡಿ ಅವರ ಬೆರಳುಗಳನ್ನು ಹಾರವನ್ನಾಗಿ ಹಾಕಿಕೊಳ್ತಾನೆ. ಮತ್ತೆ ತಮ್ಮ ಸ್ನೇಹಿತರ ಮಾರ್ಗದರ್ಶನದಿಂದ ಒಂದು ಸಾವಿರ ಕೊಲೆಯನ್ನು ನೀನು ಮಾಡಿ ಬೆರಳ ಹಾರ ಹಾಕಿಕೊಂಡಾಗ ಮಾತ್ರ ನೀನು ಸಾಧನೆಯನ್ನು ಮಾಡ್ತೀಯ ಅಂತ ಹೇಳಿ ಒಂದು ಕೆಟ್ಟ ಆಲೋಚನೆಯನ್ನು ಅಂಗುಲಿಮಾಲನ ಕಿವಿಯಲ್ಲಿ ಹಾಕ್ತಾರೆ. ಅದೇ ರೀತಿಯಾಗಿ ಅಂಗುಲಿಮಾಲ ಸಾವಿರದ ಕೊಲೆಗಾಗಿ ಕಾಯ್ತಾ ಇದ್ದ. ಆ ಅರಣ್ಯದಲ್ಲಿ ತನ್ನ ಗುಡಿಸಲಿನಲ್ಲಿ ಕಾಯುತ್ತಿರುವಾಗ ಭಗವಾನ್ ಬುದ್ಧ ಆ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಅವರನ್ನು ಹೇಗಾದರೂ ಮಾಡಿ ಕೊಲೆ ಮಾಡಿ ಅವರ ಬೆರಳುಗಳನ್ನು ಹಾರವನ್ನು ಹಾಕಿಕೊಳ್ಬೇಕು ಅಂತೇಳಿ ಬಹಳ ರೀತಿಯಲ್ಲಿ ಹಪಿಹಪಿಸ್ತಾ ಇರ್ತಾರೆ ಅಂಗುಲಿಮಾಲ. ಅವರ ಒಂದು ಶಾಂತತೆ, ಅವರ ಒಂದು ತಪಸ್ಸಿನ ತೇಜಸ್ಸು, ಸೂರ್ಯಕಾಂತಿಯ ಮುಖವನ್ನು ನೋಡಿದಾಗ ಅಂಗುಲಿಮಾಲನಿಗೆ ಏನೋ ಮೈಯಲ್ಲಿ ಪುಳಕ, ಏನೋ ಒಂದು ದಿಗ್ಭ್ರಾಂತಿ, ಏನೋ ಒಂದು ಆಶ್ಚರ್ಯ ರೀತಿಯಲ್ಲಿ ಅವನ ಒಳಗೆ ಆಲೋಚನೆಗಳು ಪ್ರಾರಂಭ ಆಗ್ತವೆ. ಅವನು ಒಂದು ಕ್ಷಣ ಭಗವಾನ್ ಬುದ್ಧನನ್ನ ಕೊಲೆ ಮಾಡುವುದನ್ನ ಮರ್ತೇ ಹೋಗ್ತಾನೆ. ಭಗವಾನ್ ಬುದ್ಧನಿಗೆ ಶರಣಾಗ್ತಾನೆ. ಮುಂದೆ ಅವನು ಒಬ್ಬ ಅಂಗುಲಿಮಾಲನಾಗದೆ ಜನಸೇವಕನಾಗಿ, ಒಬ್ಬ ಪರೋಪಕಾರಿಯಾಗಿ ಜೀವನವನ್ನು ಮಾಡ್ತಾನೆ. ಆದ್ದರಿಂದ ಸ್ನೇಹಿತರೆ, ಸಹವಾಸ ಕೂಡ ಒಂದು ಒಳ್ಳೆಯದಾಗಲಿ, ಒಳ್ಳೆಯದಿರಲಿ ಅಂತ ಹೇಳಿ ಬುದ್ಧ ಭಗವಾನ್ ತಿಳಿಸ್ತಾನೆ. ನಮಸ್ಕಾರ.